ನೋಡಿ, ಕೇಕ್ ಡಿಸ್ಟ್ರಿಬ್ಯೂಟ್ ಮಾಡ್ತಾವಳೆ ನೋಡಿ. ಮೇಕಪ್ ಎಲ್ಲ ಹೊಟ್ಟೈತೈತೆ ಶೆಕೆಗೆ.
ಮೇಕಪ್ ಎಲ್ಲ ಹೋಯ್ತು ಸೆಕೆ.
ನಮ್ಮ ಬಾವ ಅವ್ರ ಮೇಕಪ್ ಮೇಲೆ ಚಿಂತೆ ಅಂತ ನೋಡ್ತಾವ್ರೆ ಅಲ್ವಾ ಬಾವ?
ಏನೋ ಬಾವ ಕಂಟೆಂಟ್ ಚೆನ್ನಾಗಿ ಕೊಡ್ತಾರೆ.
ಮಾತಾಡಿ, ಹೇಳಿ, ಏನಾದ್ರೂ ಹೇಳಿ
ಏನೋ ಮಾತಾಡವ. ಮಾಡಿ ಮಾಡಿ, ನಿಮ್ಮ ಇಷ್ಟ ಹೆಂಗ್ ಬರ್ತದೆ ಹಂಗೆ.
ಅಷ್ಟೇ.
ಓಂ ಯಾನಿ ಕಂಚ ಪಾಪಾನಿ ಜನ್ಮಾಂತರ ಕೃತ.
ಯೂಟ್ಯೂಬ್ ಬಿಡಿ.
ಅವಳು ಮಾಡ್ಕೊತಾ ಇದ್ದಾಳೆ, ನಾನು ಮಾಡ್ಕೊತಾ ಇದ್ದೀನಿ.
ಅದಕ್ಕೆ ಅದು ಒಳಗೆ ಬಂದು ಕೇಕ್ ತಗೊಂಡು ತಿನ್ಕೊತಾ ಇದ್ದೀನಿ. ಊಟ ಬಡಿಸ್ತಾ ಇದೀರಿ ಅಂತ ಬಿಸಿ ಸ್ವೀಟ್.
ಏನಪ್ಪ ಗಾಳಿಪಟ ಹೊಸ ತಗೊಂಡು ಎಷ್ಟು ಗಾಳಿಪಟ ಒಂದು ಐವತ್ತು ಅರವತ್ತು ರೂಪಾಯಿ ಗಾಳಿಪಟ ತೆಗ್ದಾಕಿದೀಯ ನೀನು. ಅಯ್ಯೋ ಖುಷಿ ತಗೊಂಡ್ರೆ ಸುಮ್ಮನಿರೋದು ಚೆನ್ನಾಗಂತೆ. ಅದೇ ಬೇಕು ನನಗೆ.
ನಾನು ತರಿಸ್ಕೊಡ್ತೀನಿ ಅಂದೆ ತಾನೇ.
ಅವನ್ ಕಷ್ಟ ಅವ್ನ ನಿಮ್ಗೊಂಥರ ಕಣಪ್ಪ. ಏ ಬಿಡು ಬಿಡು. ಹಂಗೆ ಆಡ್ತಾರೆ ಗುಬ್ಬಿ ರೂಪು ಕೂಡ ಕೂಡ ಐತಿ ನೀನ.
ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಕೂಡ ಇವಾಗ ತಮ್ಮನ ಮಗನ ನಾಮಕರಣ ಇದೆ, ಅಲ್ಲಿಗೆ ಹೊರಟಿದ್ದೀವಿ.
ತಗೊಳ್ತೀವಿ ಹೋಗ್ಬಿಟ್ಟು ಸರಿ. ಏ ಖುಷಿ,
ತಂಗಿ, ಅಮ್ಮ, ಮಗಳು, ಭಾವ, ಮಕ್ಳುಗಳು ಎಲ್ಲರೂ ಕೂಡ ಹೊರಟಿದ್ದೀವಿ ಫಂಕ್ಷನ್ಗೆ. ಫಂಕ್ಷನ್ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಟೈಮ್ ಆಯಿತು ಅಂತ ನಮ್ಮ ಭಾವ ಕೂಕತ್ತವ್ರೆ. ಹಸ್ಬೆಂಡ್ ಇಲ್ಲ, ನನ್ನ ಮಗುನ ನೈಟು ಹಾಸ್ಟೆಲಿಗೆ ಕರ್ಕೊಂಡೋಗೋರೆ ಮಂಗಳೂರಿಗೆ. ಮನೆ ಹತ್ರ ಸ್ವಲ್ಪ ಕೆಲಸ ಬೇರೆ ನಡೀತೈತೆ, ಬೇಗ ಹೋಗ್ಬಿಟ್ಟು ಬಂದ್ಬಿಡೋಣ ಇಲ್ಲೇ ಹತ್ರದಲ್ಲಿ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಬಂದೆ. ಸೊ ಇವತ್ತೆಲ್ಲ ಫಂಕ್ಷನ್ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡೋಣ ಎಷ್ಟು ಆಗುತ್ತೆ ಅಷ್ಟು ವೀಡಿಯೋನ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಹತ್ತು ಟಕ ಟಕ ಅಂತ
ಮೂಗು ಉಪ್ಳಿಸ್ತಿದ್ದ, ಬಾಯಿ ಅದು ಉಪ್ಳಿಸ್ತಿದ್ದೆ, ಕೈ ಉಪ್ಳಿಸ್ತಿದ್ದೆ, ಎಲ್ಲ ಉಪ್ಳಿಸ್ತದೆ ನಿಮ್ಗೆ.
ಸುವಾ
ಹಾ,
ಕಾವು
ಕಾವು
ಬಾಯಿ ಮುಟ್ಟಿದ್ರೆ
ಮಳೆ ಚೆನ್ನಾಗಿ ಬರ್ತದೆ ಇವತ್ತು.
ಮೊನ್ನೆ ನಂಗೆ ಕಾವು
ಸ್ಕೂಲಿಗೆ ಹೋಗಿ ಪಾಠ ಕಲಿತೇ ಇಲ್ವೋ, ಮಾತಂತೂ ಕಲಿತಾ ಇದ್ದೆ.
ಆಮೇಲೆ
ಗುಬ್ಬಿ ಕೆಳಗೆ ಕೂತ್ಕೋ. ವಿಚ್ ವಿಚಿತ್ರವಾಗೆಲ್ಲ ಆಡ್ತಾವ್ನೆ.
ನೀನಿದ್ರೆ ನೀನಿದ್ದ ಇದ್ರೆ ಸುಮ್ಮನೆ ಇರ್ತಾನೆ.
ತಲೆ ತಲೆ ಕಣೋ.
ಎಣ್ಣೆಯಿಂದ ಹೆಂಗಿದ್ನಮ್ಮ?
ಹಾ, ನೀನಿದ್ರೆ ಅವತಾರ ಅದು ಒಂದು.
ನಾನೇ ಹೋಯ್ತೀನಿ ಬಿಡು.
ಪ್ರಚೋದಯಾತ್. ಓಂ ಯಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ವಸ್ತ್ರಂ ಪರೇ ಪರೇ ಪಾಪೋಃ ಪಾಪಾತ್ಮ ಸಂಭವ ನೈಮಾಂ ಕೃಪಯಾ ದೇವಾಶತ್ಲ ಅನ್ಯಥಾ ಶರಣಂ ನಾಸ್ತಿ ರಕ್ಷ ರಕ್ಷ ಜನಾರ್ದನ ಶ್ರೀ ಮಹಾಲಕ್ಷ್ಮೀ ಸಹಿತ ಸತ್ಯಮನಸಾಭಿಷ್ಟ ಪ್ರಾರ್ಥನಂ ಸಮರ್ಪಯಾಮಿ. ಪ್ರಾರ್ಥನೆ ಮಾಡಿಕೊಂಡು ಮೂರು ಸಲ ಪ್ರದಕ್ಷಿಣೆ ಮಾಡಿ ನಮಸ್ಕಾರ.
ಹಾಗೆ ನೋಡ್ತಾ ಇರ್ಬೋದು, ತಮ್ಮನ ಮನೆಗೆ ಬಂದ್ವಿ. ಸ್ವಲ್ಪ ಬೇಗನೆ ಬರೋಣ ಪೂಜೆಗೆ ಅಂತ ಅಂದ್ಕೊಂಡ್ವಿ, ಬಟ್ ಟೈಮ್ ಆಗೋಯ್ತು. ಆದರೂ ಪರವಾಗಿಲ್ಲ, ಬಂದ್ವಿ. ಬರುವಷ್ಟರಲ್ಲಿ ಪೂಜೆ ಎಲ್ಲ ಮುಗ್ದಿತ್ತು. ಲಾಸ್ಟಿಗೆ ಮಹಾಮಂಗಳಾರತಿ ನಾವು ಬಂದ್ವಿ, ಮಹಾಮಂಗಳಾರತಿ ಆಗ್ತಾಯಿತ್ತು. ಅದೇನೇ ಖುಷಿ ಆಯಿತು, ಮಹಾಮಂಗಳಾರತಿ ಸಿಕ್ತಲ್ಲ ಪೂಜೆಗೆ. ಪೂಜೆಗೆ ಬೇಗ ಬರೋಣ ಅಂದ್ಕೊಂಡ್ವಿ, ಆದರೂ ಪರವಾಗಿಲ್ಲ ಅಂತೇಳಿ ಮಹಾಮಂಗಳಾರತಿ ಸಿಕ್ತಲ್ಲ ಅಂತೇಳಿ ಮಂಗಳಾರತಿ ಎಲ್ಲ ತೊಗೊಂಡು ಮತ್ತು ಪಾಪುಗೆ ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ಅವರೂ ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊರಗಡೆ ಬಂದು ಸ್ಟೇಜ್ನ ರೆಡಿ ಮಾಡಿದರು. ಬ ಪಾಪುದು ಸತ್ಯನಾರಾಯಣ ಸ್ವಾಮಿ ಪೂಜೆ ಜೊತೆಗೆ ಪಾಪುದು ಬರ್ತಡೇ ಕೂಡ ಇತ್ತು ನನ್ನ ತಮ್ಮನ ಮಗಂದು. ಹಂಗಾಗಿ ಹೊರಗಡೆ ಸ್ಟೇಜ್ನ ರೆಡಿ ಮಾಡಿದರು. ಅಲ್ಲಿ ಕೂಡ ಕೇಕ್ ಕಟ್ಟಿಂಗ್ ಎಲ್ಲ ನಡೀತಾ ಇತ್ತು. ಸೊ ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಹೊರಗಡೆ ಬಂದು ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು, ಇನ್ನು ಮಾಮೂಲಿ ಗೊತ್ತೇ ಇರುತ್ತೆ ಫಂಕ್ಷನ್ನು ಅಂತಂದರೆ ರಿಲೇಷನ್ಸ್ ಎಲ್ಲ ಬಂದಿರ್ತಾರೆ, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಳುಗಳೆಲ್ಲ ಬಂದಿರ್ತಾರೆ. ಎಲ್ಲರ ಜೊತೆನೂ ಕೂತ್ಕೊಂಡು ಮಾತುಕತೆ ಆಡು ಹರಟೆ ಎಲ್ಲ ಇದ್ದಿದ್ದೇ ಅಲ್ವಾ. ಬರ್ತಾ ಆಲ್ಮೋಸ್ಟು ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು. ಇನ್ನೇನು ಇವಾಗ ಬಂದವರೆಲ್ಲ ಫೋಟೋ ತೆಗೆಸ್ಕೊಳ್ಳೋದೆ. ಸೊ ಎಲ್ಲರೂ ಫೋಟೋ ಗಿಟೋ ತೆಗೆಸ್ಕೊತಾಯಿದ್ರು. ನಾವು ಹಾಗೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡೋಣ ಅಂತ ಹೇಳಿ ನಾನು, ನನ್ನ ಮಗಳು, ತಂಗಿ, ಮತ್ತು ಇಲ್ಲಿ ನೋಡಿ ನೋಡಿದ್ದೀರ ಇವಳನ್ನ ಜ್ಯೋತಿ, ನಮ್ಮ ದೊಡ್ಡಪ್ಪನ ಮಗಳು, ಮತ್ತು ನಮ್ಮ ಅಣ್ಣನ ಹೆಂಡ್ತಿ ಯಶೋಧ ಆಂಟಿ, ಎಲ್ಲರೂ ಕೂಡ ಕೂತ್ಕೊಂಡು ಮಾತಾಡ್ತಾ ಇದ್ವಿ ಹಾಗೆ ಹೀಗೆ ಅಂತ ಹೇಳಿ. ಅದೆಲ್ಲ ಆದಮೇಲೆ ಸರಿ ನಾವು ಫೋಟೋ ತೆಗೆಸ್ಕೊಬಿಡೋಣ. ಫೋಟೋ ತೆಗೆಸ್ಕೊಂಡು ತುಂಬ ಸೆಕೆ ಐತೈತು, ಅಲ್ಲಿ ಕೂರೋಕ್ಕೆ ಆಗ್ತಿರ್ಲಿಲ್ಲ. ಹಂಗಾಗಿ ನಾವು ಹೋಗ್ಬಿಟ್ಟು ಫೋಟೋ ತೆಗೆಸ್ಕೊಬಿಡೋಣ. ಫೋಟೋ ತೆಗೆಸ್ಕೊಂಡು ಮನೆ ಒಳಗಡೆ ಹೋಗ್ಬಿಟ್ಟು ಫ್ಯಾನ್ ಹಾಕೊಂಡು ಕೂತ್ಕೊಂಡ್ರಾಯ್ತು. ಆಯ್ತಾ ಇಲ್ಲ ಇಲ್ಲಿ ಸೆಕೆ, ಜನಗಳು ಕೂಡ ತುಂಬ ಜಾಸ್ತಿ ಇದ್ರಲ್ಲ, ಹಂಗಾಗಿ ಸೆಕೆನೂ ಕೂಡ ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ, ಗಾಳಿ ಅಷ್ಟಾಗಿ ಬರ್ತಿರ್ಲಿಲ್ಲ. ಮಳೆ ಟೈಮ್ ಬೇರೆ ಅಲ್ವಾ, ಕಾವಂತೂ ತುಂಬ ಇದ್ದೇ ಇರುತ್ತೆ. ಹಂಗಾಗಿ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಎಲ್ರೂ ಅಮ್ಮ, ನಾನು, ತಂಗಿ, ಮಗಳು, ಭಾವ, ಮಕ್ಳುಗಳು ಎಲ್ಲರೂ ಸ್ಟೇಜ್ ಮೇಲೆ ಹೋದ್ವಿ. ಸ್ಟೇಜ್ ಮೇಲೆ ಹೋಗಿ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಇನ್ನು ಗಂಡ ಹೆಂಡ್ತಿ ಪಾಪು ಎಲ್ಲ ಸ್ಟೇಜ್ ಕೆಳಗಡೆ ಅಂತೂ ಬರಲ್ಲ, ನಾವು ಹೊರಡೋ ತನಕ ಫೋಟೋ ಶೂಟಿಂಗೇ ನಡೆಯುತ್ತೆ. ಹಂಗಾಗಿ ಮಾತು ಗಿತ್ತು ಆಡಿಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಬಂದ್ವಿ.
ಹಾಯ್ ಗಾಯ್ಸ್, ನೋಡಿ
ಹ್ಞೂ, ಅವಳೇ ಅವಳೇ ಅವ್ರ ಫ್ಯಾಮಿಲಿ ಹೋಗ್ತಾ ಇದೆ ಫೋಟೋ ತೆಗೆಸ್ಕೊಳಕ್ಕೆ.
ಅಯ್ಯೋ ಏ ನೋಡಿಲ್ಲ ನಾವು.
ಕೇಕ್ ಡಿಸ್ಟ್ರಿಬ್ಯೂಟ್ ಮಾಡ್ತಾವಳೆ ನೋಡಿ. ಮೇಕಪ್ ಎಲ್ಲ ಒಟ್ಟೈತೈತೆ ಶೆಕೆಗೆ.
ಮೇಕಪ್ ಎಲ್ಲ ಹೋಯ್ತು ಸೆಕೆ.
ನಮ್ಮ ಭಾವ ಅವ್ರ ಮೇಕಪ್ ಮೇಲೆ ಚಿಂತೆ ಅಂತ ನೋಡ್ತಾವ್ರೆ ಅಲ್ವಾ ಭಾವ?
ಏ ನಮ್ಮ ಬಾವ ಕಂಟೆಂಟ್ ಚೆನ್ನಾಗ್ ಕೊಡ್ತಾರೆ.
ಮಾತಾಡಿ, ಹೇಳಿ, ಏನಾದರೂ ಹೇಳಿ
ಏನೋ ಮಾತಾಡವ. ಮಾಡಿ ಮಾಡಿ, ನಿಮ್ಮ ಇಷ್ಟ ಹೆಂಗ್ ಬರ್ತದೆ ಹಂಗೆ.
ಅಷ್ಟೇ. ಹೋಗಿ ನೀವು ಫೋಟೋ ತೆಗೆಸ್ಕೊಬರಕ್ಕೆ ಆಯ್ತು.
ಅದೇನ್ ಕಟ್ ಮಾಡಿದಿರೋ ಪೇಸ್ಟ್ರಿ ಬರ್ತೇನೆ
ನಿಮ್ಮ ಫ್ಯಾಮಿಲಿಯಲ್ಲಿ
ನಮ್ಮ ಫ್ಯಾಮಿಲಿ ಇಲ್ಲ ಕಣ, ಅವ್ರು ಬರಲ್ಲ ಬಿಡು.
ಎಲ್ಲೋದ್ರು? ಬರಲ್ಲ, ಹೊರ್ಟೋಗಲ್ವಾ?
ಅಯ್ಯ, ಒಂಚೂರು ಜಾಗ.
ನೀನ್ ತೆಗಿಕೋಕ್ ನಮ್ ಫೋಟೋ ತಗೋಬೇಕು ತಾನೆ, ಈಗ ತೆಗಿ ನನ್
ಒಂದ್ ಕೇಕ್ ಗಿರಾಕ್ ನಿಲ್ಸ್ಬಿಡಿ, ಸುಮ್ಮನೆ ಹೇಳ್ತೀನಿ.
ನಿಮ್ ಬಾವ. ಹ್ಮ್.
ಅವ್ನ ಕೈಲಿ ಇಲ್ವೇ ಇಲ್ಲ ಕಣ್, ಕೊಡೋ ತಕ್ಷಣ ಇಟ್ಕೊ ಹೋಗ್ಲಿ, ಇನ್ನೇನ್ ಮಾಡೋದು?
ಏ ಬಾ, ಇದು ಬೇಬಕ ಕರಿತಾವಳೆ ನೋಡು, ಮೂರ್ ಜನನು ಫೋಟೋ ತೆಗಿಸ್ಕೊಳಕಂತೆ. ಆಶಾ, ಏ ಆಶಾ ಎಲ್ಲವಳು?
ಹಲೋ
ಮೂರ್ ಜನನು ಫೋಟೋ ತೆಗಿಸ್ಕೊಳಕ್ ಕರಿತಾವಳೆ, ಹೋಗು.
ಹೇಳು ಹೇಳು.
ಇಂದ್ರಕ್ಕ
ಕಾಣಿಕಿಲ್ಲ ಕಾಣಿಕಿಲ್ಲ ಕನ್ನಡ ಕನ್ನಡ.
ಕೇಕ್ ಚೆನ್ನಾಗೈತೆ ಅಂತ ಅಂದ್ಬಿಟ್ಟು ಒಳಗ್ ಬಂದ್ರಿ, ಕುತ್ಕೊಂಡು ಕೇಕ್ ತಿನ್ಕತೈತೆ ನೋಡಿ ನಮ್ಮ ಸಣ್ಣ ಮಗ.
ಬ್ಯಾಂಕ್ ಬ್ಯಾಂಕ್ ಅಂತ ಕೇಳು, ಹೇಳ್ತಾರೆ. ಹಾ, ಅಲ್ಲಿ ಒಂದ್ ಚಿಕನ್ ಅಂಗಡಿ ಇದೆ ನೋಡು, ಆ ಚಿಕನ್ ಅಂಗಡಿ.
ಯಾಕೆ ಎಷ್ಟು ಟೆನ್ಷನ್ ಮಾಡ್ತಿದ್ಯಾ? ಸೆಕೆ ಕೂದಲು ಬಿಡಕ್ಕಾಯ್ತಲ್ಲ, ಅದ್ ಕಟ್ಟಾಕಕ್ಕೆ ಅಪ್ಕೊಳಕ್.
ಹಾ, ಸೂರ್ಯಗೋಪುರದಿಂದ ಡೌನ್ ಬಾ.
ಈಗೇನ್ ಮಾಡಿ ಈಗ?
ಚಾಮುಂಡೇಶ್ವರಿ ದೇವಸ್ಥಾನ ಇದೆಯಲ್ವಾ ಅಕ್ಕ?
ಪೊಲಿಟಲ್ ಹಾಕ್ತೀರಾ?
ಹಾ
ಪೊಲಿಟೆಕ್.
ಹಾ, ಡೌನ್ ಅಲ್ವಾ? ಬಂದ್ಬಿಟ್ಟು ಒಂದು ಚಿಕನ್ ಅಂಗಡಿ ಇದೆ ನೋಡು, ಫಸ್ಟ್ ಸಿಗುತ್ತಲ್ಲ, ಅದು ಬರ್ಬೇಡ, ಲಾಸ್ಟ್ ಬಾ.
ಮಾಮೂಲಿ ಸ್ಟೈಲು ಬಂದ್ಬಿಟ್ಟಿಯಾ ಸಾಕ ಈಗ ಫೋಟೋ ತೆಗಿಸ್ಕೊ ಬಂದೈತಲ್ಲ. ನೀನೇನು ಮಾಡಿಕ್ಕಿಲ್ವಾ?
ಬಿಟ್ಟವಳೆ.
ಅಯ್ಯೋ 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 ಆಡ್ತೀಯ.
ಅವಳು ಫಸ್ಟ್ ಸ್ಟ್ರೈಟ್ನಿಂಗ್ ಮಾಡಿದ್ಲು, ಯಾಕೋ ಕೂರ್ಲಿಲ್ಲ ಅಂತ ಹೇಳ್ತಾ.
ಏ ಹೋಗು ಆಚೆಗೆ, ಇಲ್ಲಿ ಮಾತಾಡತ್ರಕ್ ಬಂದ್ಬಿಟ್ಟು ನಮ್ನೆ ಸುಮ್ನಿರು ಅಂತಾಳೆ.
ನೀನ್ ಬಾ, ಸ್ಟ್ರೈಟ್ ಬಾ. ಬಾ, ಒಂದ್ ಬಾರ್ ಇದೆ ನೋಡು, ಒಂದ್ ಬಾರು.
ಏ ಕರೆಂಟ್ ಲೊಕೇಶನ್ ಕಳ್ಸಮ್ಮ ತಾಯಿ.
ಹ್ಞೂ, ಡೌನು ಒಂದ್ ಬಾರ್ ಐತೆ.
ಇನ್ನೊಂದ್ಸರಿ ನೋಡಿ, ಯಾರಾದ್ರೂ ಫೋಟೋ ಶೂಟಿಗೆ ಪೋಸ್ ಬೇಕಾಗಿದ್ರೆ ನಂಗೆ ಬೇಡ.
ಬಿಡು, ನಾನು ಕುಡಿತೀನಿ ಬಿಡು, ನಿನ್ ಕೈ ಬಿಡು.
ಬೇವ್ ಬೇವ್ರ ಒರ್ಸ್ಕ ಒರೆಸ್ಕಂಡು ಇದೊಂದು ಫೋನಲ್ಲಿ ಬ್ಯುಸಿ ಆಗದೆ.
ಅಲ್ಬಾ ಬಾರ ಐತಲ್ಲ, ಬಾರ ಅಂಗಡಿ ಪಕ್ಕ.
ಬೇಡ ಬಿಡು, ಅದು ಹುಡುಕ ನಾನು ಏನ್ ಮಾಡೋದೆ ಮತ್ತೆ.
ಕುಂಬಾರ್ ಕಪ್ಲಿಗೆ ಹೋಗ್ಬೇಡ ನೀನು, ಚಾಮುಂಡೇಶ್ವರಿ ದೇವ್ ದೇವಸ್ಥಾನ ಇಲ್ವವ್ವ, ಅಲ್ಲಿ ಬರ್ತೀಯಲ್ವಾ ನೀನು, ದೇವಸ್ಥಾನದ ಹತ್ರ ಬಾ, ಎಕ್ಸಿಟ್ ದೇವಸ್ಥಾನದ ಹತ್ರ ಬಾ ನೀನು.
ಮಧು ಮಧು ನಿಮ್ಮ ಚಿಕ್ಕಮ್ಮನ ಚಾಮುಂಡಿ ದೇವಸ್ಥಾನಕ್ಕೆ ಇರಿಸ್ಕೊಡ್ಬೇಕಿತ್ತ ತಗಿ.
ಹಾ, ಅದ್ರ ಸ್ಟ್ರೈಟ್ ರೋಡಲ್ಲಿ ಕೆಳಗಡೆ ಡೌನ್ ಬಾ ನೀನು, ಮೇಕ್ ಹೋಗ್ಬೇಡ, ಡೌನ್ ಬಾ. ಹಾ, ಡೌನ್ ಬಂದಿ ನಾನು ಮತ್ತೆ ಬಾರ್ ಅಂಗಡಿ ಐತಲ್ಲ ನೋಡು, ಅಪೂರ್ವ ಬಾರ್ ಅಂಗಡಿ ಐತೆ ಅಕ್ಕ ಅಲ್ಲಿ.
ಐ ಬಾನ ಮತ್ಕೆ ತೋರಿಸ್ತಾವನಿ, ಅಲ್ಲಿ ನಿಂತ್ಕೊಂಡು ನೋಡ್ತಾವ್ರಿ ಅಂತ ಅಂದ್ಬಿಟ್ಟು ಝೂಮ್ ಆಗ್ತಾವನಿ. ಮರೆಗೆ ಬೇರೆ ಬಂದು ಅಲ್ಲಿ ಪುಡಿ ಮತ್ಕೆ
ಹಾ, ಅಲ್ಲಿ ಬೇಡ, ಅಪೂರ್ವ ಬಾರ್ ಅಂಗಡಿ ಇಲ್ವಾ ಅಲ್ಲಿ ನೋಡು, ಅಪೂರ್ವ ಬಾರ್ ಅಂಗಡಿ. ಹ್ಞೂ.
ಅಲ್ಲಿ ಹೋಗಂತ ತಿರ್ಗಾ ಬೆವ್ರು ಬಂದ್ರೆ ವಾಪಸ್ ಬರ್ತಾರೆ.
ನೋಡಿ, ಮಾಡೋ ಕೆಲಸ ಬಿಟ್ಬಿಟ್ಟು ಟಚ್ ಅಪ್ ಕೊಟ್ಕೊಳಕ್ ಬಂದವಳೆ ಅವಳು. ಫೋಟೋ ತಗ ಫೋಟೋ ತೆಗಿಸ್ಕೊಳಕ್ ಹೋಗಕ್ಕೆ.
ಫ್ರೆಂಡ್, ಇದೇ ಆಗೋಗಿದೆ ಫ್ರೆಂಡ್. ನಾನು ಯಾವ ವಿಡಿಯೋನು ಬ್ಲಾಗ್ನು ಮಾಡ್ಕೊಳಕ್ ಐತಲ್ಲ ಫ್ರೆಂಡ್, ನನ್ನ ಕೈಲಿ ಬರೀ ಕೆಲಸನೇ ಮಾಡಿಸ್ತಾವ್ರೆ, ಬಂದವರೆಲ್ಲ ಹಂಗೆ ನಿಂತವ್ರೆ, ನಾನು ಮಾತ್ರ ಮಾಡ್ತಾ ಇದ್ದೀನಿ.
ಕೆಲಸ ಮಾಡ್ತಾ ಇದ್ದೀನಿ.
ನಿನ್ನೆ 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 ಎಣ್ಣೆ ಇಕ್ಳು ಏನ್ ಮಾಡ್ತಾ ಇದಾವೆ? ಈಗ ಒಂದೊಂಚೂರು ವಿಡಿಯೋ ಮಾಡ್ಕೊಡ್ಬೇಕು ತಾನೆ, ಎಲ್ಲ ತಗೋಳು ಹಾಕತ್ತಾಳೆ.
ಅವ್ರ ಅಪ್ಪನ ಕೈಲಿ ಕುಸ್ಕೋತಾರಾಗ.
ಅವರೆಲ್ಲ ಮಾಡಿಕ್ಕಿಲ್ಲ ಬಿಡು.
ಅವ್ರಪ್ಪ ಬೈತೆ.
ಸರಿ ಆಯ್ತು ಹೋಗು, ರೆಡಿ ಆಗ್ಬಿಟ್ಟು ಲಾಸ್ಟಲ್ಲಿ ಒಂದೊಂದು ಸ್ವಲ್ಪ ಎಷ್ಟಾಯ್ತದ ಅಷ್ಟು ಮಾಡ್ಕವ ಆಯ್ತು. ಇನ್ನೇನ್ ಮಾಡಿಯಾ?
ಮಾಡೋಳೆ ಅವಳು, ಇಷ್ಟ ಆಗುತ್ತೆ ಅಷ್ಟ.
ಓ ಸೋನು ಅದಲ್ಲ ಅತ್ತಾನೆ.
ಅವಳು ಒಂದ್ ಸ್ವಲ್ಪ ಸಂಕೋಚ ಪಡ್ತಾಳೆ ಜನ ಮಧ್ಯೆ ಮಾಡಕ್ಕೆ.
ಏಕೆ ಅವಳು ನಾಚ್ಕತ್ತವಳೆ ಇಲ್ಲಿಯ ನಿಂತ್ಕೊಳಕ್ಕೆ.
ಹಾ ಹಾ, ನಾಚ್ಕೋತಾಳ ಅವಳು.
ನಮ್ಮ ಹುಡುಗಿ ನೋಡಿ ಬಂತು ಅವಳ ಹಳೆ ಸ್ಟೈಲ್ಗೆ. ಮುಗೀತು ಫಂಕ್ಷನು. ಫೋಟೋ ತೆಗೆಸ್ಕೊಂಡು ಫೋಟೋ ತೆಗೆಸ್ಕೊ ಬತ್ತಿದಂಗೆ ಹಳೆ ಸ್ಟೈಲಿಗೆ ಬಂದ್ಬಿಟ್ಲು. ಸೋನುನೇ ಹಾಕೊಟ್ಟಿದ್ದ ಎಲ್ಲ ಚೆನ್ನಾಗಿ ಬಂದಿದೆ. ತೋರ್ಸು, ಹಿಂಗೆ ತೋರ್ಸು, ಚೆನ್ನಾಗಿ ಕಾಣಿಸುತ್ತೆ ಕಣ. ಚೆನ್ನಾಗಿ ಬಂದದ್ದು ತೋರಿಸ್ದೆ.
ಹಾ, ಎಲ್ಲ ಬಂದಿದ್ದಾರೆ ಫ್ರೆಂಡ್. ನನ್ ಬೆಸ್ಟ್ ಇನ್ನು ಬಂದೈತೆ ನೋಡಿ.
ಹೌದು, ನಾನೇ ನಾನೇ.
ಇವಳೆ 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 ನನ್ ಬೆಸ್ಟ್.
ನೋಡಿ, ನಾನು ವಿಡಿಯೋನೇ ಮಾಡ್ಕೊತಾ ಇದ್ದೀನಿ.
ಅವಳು ಮಾಡ್ಕೊತಾ ಇದ್ದಾಳೆ, ನಾನು ಮಾಡ್ಕೊತಾ ಇದ್ದೀನಿ.
ಯೂಟ್ಯೂಬಿಗೆ ಬಿಡಕ್ಕೆ. ಇದೇನು ಕೆಲಸ ನಮ್ಗೆ, ಅದೇ ಕೆಲಸ.
ಇವಳು ನಮ್ಮ ಅಕ್ಕ. ಏ ತೆಗಿಯಕ್ಕ, ಇವಳು ನಮ್ಮ ಅಕ್ಕ, ಇನ್ನೊಬ್ಬ ದೊಡ್ಡಪ್ಪನ ಮಗಳು ಅಕ್ಕ.
ಹ್ಞೂ ಹ್ಞೂ ನಾನು ಇಂಟ್ರೊಡ್ಯೂಸ್ ಮಾಡ್ಸಲ್ಲ, ಅವಳು ಮಾಡಿಸ್ತಾ ಇದ್ದಾಳೆ, ನಾನು ಹಂಗೇನೆ ಇಟ್ಕೊತೀನಿ ಇವಾಗ.
ಹಾ, ಇದು ಯಾರು ಗೊತ್ತಲ್ವಾ? ನಮ್ಮ ಅಕ್ಕನ ಮಗಳು.
ಹ್ಞೂ ಹ್ಞೂ ತೋರಿಸ್ತಾ ಇದ್ದೀನಿ.
ಅದು ಯಾರು ಗೊತ್ತಲ್ವಾ? ತಂಗಿ, ಮುದ್ದಿನ ತಂಗಿ.
ಹ್ಞೂ
ಎಲ್ರಿಗಿಂತ ಕೊನೆಯವಳಂತೂ ಇವಳೆ.
ಹಾಂ ಹಾಂ
ಎಲ್ರಿಗೂ ಮುದ್ದಿನ ತಂಗಿ ಇವಳು. ನಮ್ಮ ಫ್ಯಾಮಿಲಿಲಿ ಲಾಸ್ಟ್ ಅಂದ್ರೆ ಇದೆ, ಇದೇ ಇದೆ.
ಹಾಂ ಹ್ಞೂ ಅದೇ ಅದೇ. ಹ್ಞೂ ಅದಕ್ಕೆ ಅದು ಹಂಗೆ ಆಡೋದು ಇನ್ನುವೇ.
ಇನ್ನು ಅದಕ್ಕೆ ಇನ್ನು ಎರಡು ಮಕ್ಕಳಾಗಿದ್ರು ಇನ್ನು ಮಗು ತರ ಆಡುತ್ತೆ.
ಅದಕ್ಕೆ ಅದು ಒಳಗೆ ಬಂದು ಕೇಕ್ ತಗೊಂಡು ತಿನ್ಕತ್ತ.
ಎಲ್ರಿಗಿಂತ ಲಾಸ್ಟ್ ಅದೇ. ಅದಕ್ಕೆ ಎಲ್ರು ಸ್ವಲ್ಪ ಪ್ರೀತಿ ಜಾಸ್ತಿ ಕೊಟ್ಬಿಟ್ರು.
ಹ್ಞೂ
ಅದಕ್ಕೆ ಅದು ಇನ್ನುವೇ ಎರಡು ಮಗು ಆಗಿದ್ರು ಇನ್ನು ಮಗು ತರ ಆಡುತ್ತೆ.
ಹ್ಞೂ ಲಾಸ್ಟ್ ಅದೇ ಅಂತ ಮಗಿನಂಗೆ ಆಡ್ಸಿ ಆಡ್ಸಿ ಅವಳ ಮಗಿ ಮೇಲೆ ಜ್ಞಾನವೇ ಇಲ್ಲ ಪಾಪ. ನನ್ನ ಮಗಳೇ ನೋಡ್ಕೊತಾಳೆ ಎಷ್ಟೊತ್ತಲ್ವೇ. ಅವಳು ಕೇಕ್ ಇಷ್ಟ ಅಂದ್ಬಿಟ್ಟು ಅವಳಪ್ಪನ್ ಕೇಕ್ ತಿನ್ಕತಾ ಇದ್ಲು ಅದಕ್ಕೆ.
ನೀನ್ ತಿಂದ ಕೇಕು? ಯಾಕೆ ನಿಮ್ಮಮ್ಮ ಕೊಡ್ಲಿಲ್ವಾ?
ಅವಪ್ಪ ಇಲ್ಲಿ, ಅವಪ್ಪ ಇಲ್ಲಿ ಬೋ, ಇಲ್ಲಿ ಇಲ್ಲಿ ತೋರ್ಸವ, ಇಲ್ಲಿ ತೋರ್ಸವ, ಇಲ್ಲಿ ಇಲ್ಲಿ ನೋಡಿಲ್ಲಿ.
ಈಸ್ಕೊಡ್ಲಿಲ್ಲ? ಇಲ್ಲಿ ಇಲ್ಲಿ ಇಲ್ಲ ಅಂತ ತೋರ್ಸು. ಇಲ್ಲ ಸಾಕಿದೀವಿ ಬಿಡಿ ಅಂತ.
ಅಮ್ಮ ಕೇಕ್ ಕೊಟ್ಲ ನಿನ್ಗೆ?
ಏನಲ್ಲ ಐತೆ ಕೊಡೋಣ ತೆಗಿ.
ಏಯ್ ಬಿಡು, ಪೋಸ್ ಬಿಡು. ನಿಮ್ಮ ಅಮ್ಮ ಕೇಕ್ ಕೊಟ್ಲ ನಿನ್ಗೆ?
ಇಲ್ಲ.
ಕೊಟ್ಟಿಲ್ಲ, ಅವಳೆ ತಿನ್ಕಂಡ್ಲಾ?
ಹಾ, ಬಂದೆ.
ಸೊ ಈ ರೀತಿನಲ್ಲಿ ನಡೀತಾ ಇದೆ ಸದ್ಯಕ್ಕೆ ಮುಜು ಮಸ್ತಿ.
ಇಲ್ಲೇ ನುಂಗ್ಬದಿ.
ಫ್ಯಾಮಿಲಿ ಎಲ್ಲ ಇದ್ದಾಗ ಹಿಂಗೇನೆ ಫನ್ನು, ಎಂಟರ್ಟೈನ್ಮೆಂಟು, ಇದಕ್ಕೆಲ್ಲ ಏನು ಕಡಿಮೆ ಇಲ್ಲ. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಕೂಡ ಭಾವಿಸ್ತಾ ಇದ್ದೀನಿ.
ಬಿಳ್ಳ
ನೋಡ್ತಾ ಇರಿ, ಸ್ಕಿಪ್ ಮಾಡದೆ. ಎಷ್ಟು ಸಾಧ್ಯ ಅಷ್ಟು ವಿಡಿಯೋನ ನಾನು ನಿಮಗೆ ಇವತ್ತು ಮಾಡಿ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ.
ಬಿಳ್ಳ. ಯಾಕೋ
ಏನಂತೀಯ?
ಸೀರೆ ಅದೆಲ್ಲ ಡಾಬು ಅದಕ್ಕೆ ಹಾಕಬೇಕು ಅಂತ ತರ್ಸ್ತು, ಸೆಟ್ ಆಗ್ಲಿಲ್ಲ, ಬಿಸಾಕ್ಸ್ತು.
ಓಕೆ, ನಮ್ಮ ಅಕ್ಕನೂ ಓಕೆ ಅಂತಾಳೆ. ಬನ್ನಿ. ನೋಡಿ, ನಮ್ಮ ಅಣ್ಣನ ಹೆಂಡತಿ ಇವಾಗ ಬಂದು ಜಾಯ್ನ್ ಆಯ್ತವ್ರೆ. ಹೊರಗಡೆ ಪ್ರಸಾದ ಕುಂಕು ಅರಿಶಿನ ಕುಂಕುಮ ಕೊಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರು ಅಲ್ವಾ? ಏನಂತೀರಾ ಹೇಳಿ? ಫೋಟೋ ತೆಗಿಸ್ಕೊ ಬಂದ್ರಾ?
ಆಯ್ತು, ತಗಸ್ಕೊ ಬಂದ.
ತೆಗಿಸ್ಕೊ ಬಂದ್ರಾ? ತೆಗಿಸ್ಕೊಂಡು ಈಗ ಫ್ರೀ ಆದ್ರಾ?
ನಿಜ, ಇಷ್ಟು ಉದ್ದ ಪಟ್ಟ ಐತೆ, ನಿನ್ಕಿಂತ ಉದ್ದ ಅದೆ.
ಎಲ್ಲಾರು ಕುಂಕುಮ ತಕೊಂಡಾಗ ಆಯ್ತಾ? ಎಲ್ಲಾನು ಕೊಟ್ಬಿಟ್ಟು ಇವಾಗ ಸ್ವಲ್ಪ ಫ್ರೀ ಆಗ್ಬಿಟ್ಟು ಒಳಗಡೆ ಬಂದವ್ರೆ.
ಅದನ್ನ ಹಿಡಿಯಕ್ಕೆ ನಾವು ನಾಲ್ಕೈದು ಜನ ನಿಂತ್ಕೊತೀವಿ.
ಕುತ್ಕೊಳ್ಳಿ, ಆಯ್ತು.
ಒಂದ್ಸಲ ಕಿತ್ತ ಒಂದ್ಸಲ
ಸುಧಾರ್ಸ್ಕೊಂಡು ಕುತ್ಕೊಂಡು.
ನಮ್ಮಪ್ಪ ಮಾಡ್ಕೊಡು.
ನವೀನಣ್ಣ, ನವೀನಣ್ಣ,
ಇವನ್ ಮೂರ್ ನಾನ್ ಮೂರ್
ಊಟ ಬಡಿಸ್ತಾ ಇದ್ದೀರಿ ಅಂತ ಬಿಸಿ ಆಗ್ ಸ್ವೀಟ್ ಬೇಕಂತ ಕೇಳ್ತಾ ಇದೆ ನೋಡಿ ನಮ್ಮಣ್ಣ. ತಿನ್ನಿ ನೀವೇ, ಆಯ್ತು.
ಅಕ್ಕ, ಇವನ್ ಮೂರ್ ಸೀಟು ನಾನ್ ಮೂರ್ ಸೀಟ್ ಇಟ್ಕೊಂಡಿದ್ದು. ಘಟನಾ ಫೋನ್ ಮಾಡಿ. ಘಟನಾ ಅಲ್ಲಮ್ಮ ಅವ್ರು ತಗೋ.
ಎಲ್ಲ
ಹಾಯ್ ಫ್ರೆಂಡ್ಸ್, ಇವಾಗ ನಿಮ್ಮ phone YouTube. Okay, bye. Aunty, ನೀವು ಮಾಡ್ಕೊಳ್ಳಿ. ಕಿಶನ್.
ನಡೀರಿ ಗುಬ್ಬಿ.
ಹಕ್ಕಿ ಕಡ.
ಹೊರ್ಟವ್ರೆ ಅಂತ ವಿಡಿಯೋ ಇಟ್ಕೋಬೇಕಂತ ಇಟ್ಕೊಂಡಿದ್ದೀನಿ ನಾನು. ನಮ್ಮ ಅಕ್ಕ ಈಗ ಊಟ ಕೂತವಳೆ ಅನ್ನು. ನೀನು ಎಷ್ಟು ತಗತ್ತಿ ಅದನ್ನ? ಹಿಂದೆ ಬಾ, ಹಿಂದೆ ಬಾ. ಏನು ಝೂಮ್ ಹಾಕಿರ್ತೀಯಾ?
ಏಯ್, ಫೋಟೋ ತಗೊಳ್ಳೋದಾದ್ರೆ ಊಟಕ್ಕೆ ಕೊಡ್ತಕ.
ನಾವು ಹೊರಟೋನು, ನಾವು ಹೊರಟೋದಡಪ್ಪನು.
ನಾವು ಹೊಲ್ಟದ್ರಪ್ಪ. ಬಾ.
ಹ್ಞೂ, ಬಂದಿರ ಹಿಂಗೆ? ಹಿಂಗೆ ಹೋದಿರಾ? ಸರಿ ಆಯ್ತು.
ನೀನು ಮಾಡ್ತೀನಿ.
ಇಲ್ಲಿ ಪಾಪ.
ಹಾಗೆ ಅಕ್ಕಂದ್ರು, ಭಾವ, ಮಕ್ಳುಗಳು, ತಮ್ಮ ತಮ್ಮನ ಹೆಂಡ್ತಿ ಎಲ್ರಿಗೂ ಹೇಳಿ ಹೊರಡೋಣ ಅಂತ ಹೊರಟ್ವಿ. ಇಲ್ಲಿ ಬಂದು ನನ್ನ ತಮ್ಮನ ಹೆಂಡ್ತಿ ಪಾಪು ಜೊತೆ ಫೋಟೋ ತೆಗೆಸ್ಕೊತಾ ಇತ್ತು. ಹೋಗ್ಬೇಕಾದ್ರೆ ಬಾಯ್ ಹೇಳಿದ್ವಿ. ಸರಿ ಆಯಿತು ಬನ್ನಿ, ಇಲ್ಲಿ ಒಂದು ಪಾಪು ಜೊತೆ ಒಂದು ಫೋಟೋ ತೆಗೆಸ್ಕೊಂಡು ಹೋಗುರಂತೆ ಅಂತ ಕೂಗಿದ್ಲು. ಹಂಗೆ ಬಂದು ಫೋಟೋ ತೆಗೆಸ್ಕೊ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ.
ಫೋಟೋನ
ಸೆಕೆಂಡ್ ರೌಂಡು.
ನಾವು ಹೋಗಲ್ಲ, ನಮ್ಮ ಬಾವ ಹೋಯ್ತಾರೆ.
ಅಲ್ಲಿ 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 ಅಲ್ಲಿ.
ಬಾವ
ಇಲ್ಲ ಬಂಗಾರಿ, ನನ್ ಫೋಟೋ ತೆಗಿತೀನಿ, ಲುಕ್ ಕೊಡ್ ನೀನು ರಿಷಿ ಬಂಗಾರಿ.
ಅಲ್ಲ, ಅಕ್ಕನ ಕೈಲಿ ಕೊಟ್ಬಿಟ್ ಬಾ ನೀನು. ಅಮ್ಮ ಬನ್ನಿ ಕರಿ.
ಬನ್ನಿ ಅಮ್ಮ.
ಖುಷಿ ಅಲ್ಲಿ ಈಸ್ಕೊ ಈಸ್ಕೊ ಖುಷಿ, ಆ ಖುಷಿ ಹತ್ರ.
ಎಲ್ಲಿ ಇವ್- ಎಲ್ಲಿ ಲೋಕೇನನ್ ಕರ್ಕೊಬತ್ನಿ ಅಂತ ಹೋದ್ರು?
ಹಿಡ್ಕತೀನಿ, ಬರಲ್ಲ.
ಯಾರೋ ಬಂದೇ ಇಲ್ಲ.
ಇಲ್ಲ ನಿಂತ್ಕೋ.
ಯಾರೋ ಹುಡ್ಕ ಹೋದ್ನ ಲೋಕೇನನ್ ಕರ್ಕೊಬತ್ನಿ ಅಂತ. ಹತ್ರ ಬನ್ನಿ ಕ್ಲೋಸ್ ಆಗಿ.
ಈ ಕಡೆ ತಿರ್ಗು ನೀನು.
ಝೂಮ್ ಕೊಡ್ಬೇಡ ಪಾಪ.
ಆಯ್ತು ನೋಡ್ದೆ.
ಅಣ್ಣ, ಕೊಡಿ ಫೋಟೋ.
ನೀನ್ ಎತ್ಕೊಳಲ್ಲ, ನಿಂತ್ಕೋ. ಬೇಡ, ನಿಂತ್ಕೋ. ಬರೋದಿಲ್ವಂತೆ.
ಥೂ, ಅಣ್ಣ, ನಮ್ಮ
ವಯಸ್ಸಾಗದೆ
ಇಲ್ಲಿ ಇಲ್ಲಿ
ಇಲ್ಲಿ ನೋಡಿ,
ಆಯ್ತು ಆಯ್ತು, ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ.
ರಿಷಿ ಬಂಗಾರಿ, ಇಲ್ಲಿ ಫೋಟೋ.
ಆ ಇಲ್ಲ ನೋಡುವ. ಅಲ್ಲಿ ಅಲ್ಲಿ ಬನ್ನಿ ಮುಂದೆ. ಅಲ್ಲಿ ಅಲ್ಲಿ ಚಿನಿಮಾ.
ಇಲ್ಲಿ ರಿಷಮ, ವಾ ರಿಷಮ.
ಆ ಇಲ್ಲ ಇಲ್ಲ ಇಲ್ಲ.
ಇಲ್ಲಿ ನೋಡಿ, ಇಲ್ಲಿ. Hello hello hello, last one.
ಅಲ್ಲಿ ಅಲ್ಲ ಅಲ್ಲ.
Okay,
ನಾವ್ ಹೋಗಲ್ಲಪ್ಪ, ಬಾ ಹೋಯ್ತಾರೆ. ಮದ್ವೆಗೂ ಹೋಗಿರ್ಲಿಲ್ಲ ಅವ್ರು, ಪಾಪನ್ ಜೊತೆ ಹೋಗಿದ್ರಲ್ಲ. ಆಯ್ತಾಯ್ತು, ಬಾಯ್. ಹೋಗು, ಅಮ್ಮನ ಹತ್ರ ಇದ್ದಿ ಫೋಟೋ ತೆಗಿಸ್ಕೊ.
ಎಲ್ಲಿ ನೀನು ಕರ್ಕೊಂಡು ನೀವು
ಅಲ್ಸ್ಬಿಟ್ರಿ ಈಗ ಪಾಪ ಸಮಾಧಾನ ಮಾಡೋ ಕೊಡ್ಬೇಕು.
ಒಂದ್ ಗಂಟೆ ಐತೆ. ಅಕ್ಕ.
ಬಾಯ್ ಅಂತ.
ಓಯ್ ಚಿಕ್ಕಮ್ಮ, ಬಾಯ್.
ಫೈನಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದು, ಮನೆಗೆ ಬಂದ ತಕ್ಷಣ ನಮ್ಮ ಮನೆಯಲ್ಲಿ ನೋಡಿ ನಮ್ಮ ಮಕ್ಳುಗಳ ಹಾವಳಿ ಜಾಸ್ತಿ ಆಗಿಬಿಟ್ಟು. ಫಂಕ್ಷನ್ ಅಂತೂ ತುಂಬ ಚೆನ್ನಾಗಾಯಿತು. ನೋಡಿದ್ರಿ ಎಲ್ಲ ನೀವು ಕೂಡ ಹೆಂಗೆಲ್ಲ ಬಂತು ಅಂತ. ಸೊ ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ಬರ್ತಡೇ ಪಾರ್ಟಿ ಕೂಡ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಇತ್ತು. ಸೊ ಹಾಗೆ ಒಂದು ಈಗ ಒಂದು ಕರ್ನಾಟಕ ಫಂಕ್ಷನ್ ಇತ್ತು, ಬಟ್ ಹೋಗೋಕ್ಕಾಗಲ್ಲ, ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ. ಹಾಗಾಗಿ ಮದುವೆಗೆ ಹೋಗಿದ್ದು ಈಗ ಮೊನ್ನೆ. ಆದರೂ ವ್ಲಾಗ್ನ ಕೂಡ ಹಾಕಿದ್ದೀನಿ, ತಮ್ಮನ ಮದುವೆ ವ್ಲಾಗು ಅಂತೇಳಿ. ಅದು ಕರ್ನಾರೆ ಇತ್ತು ಇವತ್ತು, ಹೊಸಲು ಮಾರಮ್ಮ ದೇವಸ್ಥಾನದ ಹತ್ರ. ಅಲ್ಲಿಗೆ ಹೋಗೋಕ್ಕಾಗಲ್ಲ. ದೊಡ್ಡಪ್ಪನ ಮಕ್ಕಳು, ಅಕ್ಕಂದರು, ಭಾವಂದರು ಎಲ್ಲರೂ ಸಿಕ್ಕಿದ್ರು. ಎಲ್ಲರ ಜೊತೆ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಇಷ್ಟೊತ್ತು ಹೆಂಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಫಂಕ್ಷನ್ ಎಲ್ಲ ಮುಗೀತು. ನಾನು ಹೋಗ್ಬೇಕಾದ್ರೆ ಮನೆ ಹತ್ರ ಕೆಲಸದವ್ರನ್ನ ಬಿಟ್ಟು ಹೋಗಿದ್ದೆ. ನೋಡಿ ಇಲ್ಲಿ ಬರುವಷ್ಟರಲ್ಲಿ ಇಷ್ಟನ್ನ ರೆಡಿ ಮಾಡಿಬಿಟ್ಟು ಮನೆ ಹತ್ರ ಎಲ್ಲ ನೋಡ್ಕೊಳ್ಳೋಕ್ಕೆ ಅಂತಂದರೆ ಒಂದು ರಾಮಾಯಣ. ಇವಾಗ ಇಷ್ಟನ್ನು ಮಾಡಿಬಿಟ್ಟು ಮನೆ ಹತ್ರ ಯಾರೂ ಇಲ್ಲ ಅಂತ ಅಂದ್ಬಿಟ್ಟು ಹೊಟ್ಟೋಗೋರೆ. ಹೇಳ್ಬಿಟ್ಟು ಹೋಗಿದ್ದೆ ನಾನು, ಮಾಡ್ತಾಯಿರಿ ಕೆಲಸನ, ಆದಷ್ಟು ಬೇಗ ಬರ್ತೀನಿ, ಎಲ್ಲೂ ಹೋಗ್ಬೇಡಿ, ಒಕ್ಕಿಟ್ಟು ಹೋಗ್ಬಿಟ್ಟಿರಿ ಅಂತ ಹೇಳಿ. ಸರಿ ಅಕ್ಕ ಆಯಿತು, ಹೋಗಿದ್ದು ಬನ್ನಿ, ಮಾಡ್ತಾ ಇರ್ತೀವಿ ಅಂತ ಹೇಳಿದರು. ಬಟ್ ಬರುವಷ್ಟರಲ್ಲಿ ಇಲ್ಲ. ಇಷ್ಟನ್ನು ಮುಗಿಸ್ಬಿಟ್ಟು ಪೈಪ್ಗಳೆಲ್ಲ ಸ್ವಲ್ಪ ಕಟ್ಟಿಂಗ್ ಮಾಡಬೇಕಿತ್ತು, ಕಟ್ಟಿಂಗ್ ಮಾಡಿಬಿಟ್ಟು ಎಲ್ಲದಕ್ಕೂ ಪೇಂಟ್ ಹಚ್ಬಿಟ್ಟು ಬಿಸಿಲಿಗೆ ಇಟ್ಬಿಟ್ಟು ಹೊಟ್ಟೋಗೋರೆ. ಬರ್ತಾರ ಇಲ್ವಾ ಅಂತ ಗೊತ್ತಿಲ್ಲ. ಮನೆ ಹತ್ರ ಯಾರಾದರೂ ಒಬ್ಬರು ಏನಾದರೂ ಕೆಲಸ ಮಾಡಬೇಕಾದ್ರೆ ನೋಡ್ಕೊಳಕ್ಕಿಲ್ಲ ಅಂತಂದರೆ ಇದೇ ಗೋಳು ರಾಮಾಯಣ, ಏನು ಮಾಡೋಕ್ಕಾಗಲ್ಲ. ನೋಡೋಣ ಎಷ್ಟೊತ್ತು ಬರ್ತಾರ, ಎಷ್ಟೊತ್ತಿಗೆ ಬರ್ತಾರೆ ಅಂತ.
ಹಾಗೆ ಬಂದರು ಕೆಲಸದವರು ಕೂಡ, ಇಲ್ಲ ಅಕ್ಕ ಇವಾಗಷ್ಟೇ ಹೋಗಿದ್ದು ನಾನು, ನಾನು ಹೋದೆ ನೀವು ಬಂದಿದ್ದೀರ ಅಷ್ಟೇ ಊಟಕ್ಕೆ ಅಂತ ಅಂದ್ಬಿಟ್ಟು ಹೋದೆ, ಊಟ ಮಾಡ್ಕೊಬರೋಣ ಅಂತ ಹೇಳಿ. ನಾನು ಇಷ್ಟೊತ್ತು ತನಕ ಇಲ್ಲೇ ಇದ್ದೆ, ನೀವು ಸ್ವಲ್ಪ ಲೇಟ್ ಆಯ್ತಲ್ಲ ಹಂಗಾಗಿ ಊಟ ಮಾಡ್ಕೊ ಬಂದುಬಿಡೋಣ ತಾಳು ಅಂತ ಹೇಳಿ ಹೋದೆ ಅಂತ ಹೇಳ್ಬಿಟ್ಟು ಬಂದು ಅವ್ರ ಕೆಲಸ ನಾವು ಸ್ಟಾರ್ಟ್ ಮಾಡಿಕೊಂಡ್ರು.
ಹಾಗೆ ಇವತ್ತಿನ ವೀಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನನ್ನ ಕೈಲಾದಷ್ಟು ಮಟ್ಟಿಗೆ ವೀಡಿಯೋನ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಪ್ರೀತಿ ಸಪೋರ್ಟ್ ತುಂಬ ಮುಖ್ಯ ಆಗುತ್ತೆ. ಪ್ರತಿಯೊಂದು ವೀಡಿಯೋಗೂ, ಪ್ರತಿಯೊಂದು ಲೈಕಿಗೂ, ಪ್ರತಿಯೊಂದು ಶೇರಿಗೂ ಎಲ್ಲನೂ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನನಗೆ ಈ ಟೈಮಲ್ಲಿ. ಸೊ ಆದಷ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೆಂಗಿತ್ತು ಅಂತ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಕಮೆಂಟ್ ಮೂಲಕ ನನಗೆ ತಿಳಿಸೋದನ್ನು ಮರಿಬೇಡಿ. ಇನ್ನು ಯಾವ ರೀತಿ ವೀಡಿಯೋಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಮತ್ತು ಈಗ ಮಾಡ್ತಾ ಇರೋ ವೀಡಿಯೋಗಳಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಯಾವುದೆಲ್ಲ ರೀತಿಯಲ್ಲಿ ಮಿಸ್ಟೇಕ್ ಮಿಸ್ಟೇಕ್ಸ್ ಆಗ್ತಾ ಇದೆ, ಯಾವ ರೀತಿಯಲ್ಲಿ ಸರಿಪಡಿಸ್ಕೋಬೋದು, ಎಲ್ಲವನ್ನೂ ಕೂಡ ನನಗೆ ನೀವು ಕಮೆಂಟ್ ಮೂಲಕ ತಿಳಿಸ್ತಾ ಹೋಗಿ. ನಾನು ಅದನ್ನೆಲ್ಲ ಸರಿಪಡಿಸ್ಕೊಂಡು ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಒಳ್ಳೆ ವೀಡಿಯೋ ನೀಡೋದಕ್ಕೆ ನಾನು ಕೂಡ ನನ್ನ ಕೈಲಾದಷ್ಟು ಪ್ರಯತ್ನನ ಪಡ್ತೀನಿ. ಹಾಂ, ಓಕೆ, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಆ್ಯಸ್ ಯೂಶುವಲ್ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ, ಕಮೆಂಟ್ ಮೂಲಕ ಹೆಂಗಿತ್ತು ಅಂತ ತಿಳಿಸಿ.
ಮತ್ತು ನಾನು ನಿಮಗೆ ಸಿಗ್ತೀನಿ ಇನ್ನೂ ಒಂದು ಒಳ್ಳೆ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಈ ನಿಮ್ಮ ಶೀಲಾ ರಮೇಶ್ನ ಮಿಸ್ ಮಾ ಮಿಸ್ ಮಾಡ್ಕೊಳ್ದೆ ಈಗ ಬಿಟ್ಟಿರುವಂಥ ವೀಡಿಯೋಗಳನ್ನ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. Love you all and bye bye. ಹಾಸ್ಟೆಲ್ಗೆ ಹೋಗಿದ್ದಾನಲ್ಲ ಕಾಲೇಜ್ಗೆ ನನ್ನ ಮಗ, ಅವನು ವೀಡಿಯೋ ಕಾಲಲ್ಲಿ ಇದ್ದಾನೆ. ಅಕ್ಕ ಹೋಗಿದ್ದಾಳೆ ನೋಡ್ಕೊಬರೋಕ್ಕೆ. ಹೇಳೋದೇ ಮರ್ತ್ಕೊಂಡೆ ಅಕ್ಕ ಫಂಕ್ಷನಿಗೆ ಯಾಕೆ ಬಂದಿಲ್ಲ ಅಂತ. ಅಕ್ಕ ಪಾಪನ ನೋಡ್ಕೊಬರೋದಕ್ಕೆ ಹೋಗಿದ್ದಾಳೆ ಕುಶಾಲನಗರಕ್ಕೆ. ಸೊ ಅವನು ಇವಾಗ ವೀಡಿಯೋ ಕಾಲಲ್ಲಿದ್ದಾನೆ. ನಾನು ಕೂಡ ಇವಾಗ ಸ್ವಲ್ಪ ಹೊತ್ತು ಅವನ ಜೊತೆ ಮಾತಾಡ್ತೀನಿ. ಬಾಯ್ ಬಾಯ್.